ನೀವು ಕಾರ್ಯಕರ್ತರು ಕೆಲಸ ಮಾಡಬೇಕು, ಅನುಷ್ಠಾನ ಸಮಿತಿಯವರು ಒಟ್ಟಿಗೆ ಮಾಡಿ ಜನರಿಗೆ ನಾವು ನೆನಪು ಮಾಡ್ತಾ ಇರಬೇಕು. ಜನ ಉಪಕಾರ ಸ್ಮರಣೆ ಇರ್ತದೆ, ಕೆಲವು ಪರ್ಸೆಂಟೇಜ್ ಅವರು ಉಪಕಾರ ಸ್ಮರಣೆ ಇರುವುದಿಲ್ಲ, ಆದರೆ ಬಹುತೇಕರು ಉಪಕಾರ ಸ್ಮರಣೆ ಇಟ್ಕೊಂಡಿರ್ತಾರೆ. ಅವ್ರಿಗೆ ಪ್ರಯಾಣದಲ್ಲಿ ಅನುಕೂಲ ಆಗಿದೆ, ಕೆಲವ್ರಿಗೆ 2000 ರೂಪಾಯಿ ಅಕೌಂಟ್ಗೆ ಹೋಗಿದೆ, ಯುವಕರಿಗೆ ಸಿಕ್ಕಿದೆ, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಹಿಂಗೆ ಏನು ನಾವು 5 ಗ್ಯಾರಂಟಿ ನಾವು ಮಾತಾಡಿದ್ದು ಅದನ್ನು ಇವತ್ತು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಸೊ ಇದನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನು ಇಲ್ಲಿಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೊ ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಚೀಫ್ ಮಿನಿಸ್ಟರ್ ಮುಂದೆ ಕೂಡ ನಾನು ಇಟ್ಟು ಪಕ್ಷದ ಪರವಾಗಿ ನಾನು ಒಂದವ್ರಿಗೆ ಒಂದು ಏನು ಮಾಡ್ಬೋದು ಅಂತೇಳಿ ನನ್ನ ರಾಜಕೀಯದ ಸಣ್ಣ ಅನುಭವದಲ್ಲಿ ನಾನು ಚರ್ಚೆ ಮಾಡಿ ಸದ್ಯಕ್ಕೆ ನಾನು ಅನೌನ್ಸ್ಮೆಂಟ್ ಮಾಡ್ತೇನೆ. ಈಗ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಇದು AICCಯ ಕಾರ್ಯಕ್ರಮ. ಇದು AICC ಅವರು ಈ ಕಾರ್ಯಕ್ರಮನ ನಮ್ಗೆ ಆದೇಶ ಕೊಟ್ಟ ಮೇಲೆ ನಾನು ಅಲ್ಲೇ ಮುಗಿಸ್ಬೋದಾಯಿತು. ನಾನು ಯಾಕೆ ನಿಮಗೆಲ್ಲ ತಿಳಿಸಿದೆ ಅಂತಂದರೆ, ನೀವೆಲ್ಲ ಬರಲಿ ಅಂತೇಳಿ 26 ಬರಲಿ, 56 ಬರಲಿ, 100 ಜನ ಬರಲಿ ಅಂತ ಪಾಪ ಎಲ್ಲ ಬಂದಿದ್ರಿ. ಬಂದು ಭಾಳ ಯಶಸ್ಸು ಮಾಡಿದ್ರಿ. ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿಯವರು ಭಾಳ ಚೆನ್ನಾಗಿ ಕೆಲವು ವಿಚಾರಗಳನ್ನೆಲ್ಲ ಮನ್ನಣೆ ಮಾಡಿದ್ರು. ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೂಡ ಹೋಯಿತು. ಯಾಕೆ ಈ ಒಂದು ಯೋಚನೆ ನಾವು ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಬದುಕೇ ನಮ್ಮ ಸಂವಿಧಾನ, ನಮ್ಮ ಬದುಕೇ ನಮ್ಮ ಗಾಂಧೀಜಿಯವರ ತತ್ವ, ನಮ್ಮ ಬದುಕೇ ನಮ್ಮ ಭೀಮಾಬಾಯಿರವರ ಪುತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ನಮಗೆ ಯಾವ ಮಾರ್ಗದರ್ಶನವನ್ನು ಈ ದೇಶಕ್ಕೆ ಎಲ್ಲರನ್ನ ಸಾಮಾಜಿಕವಾಗಿ ಯಾರನ್ನ ತುಳಿತಾ ಇದ್ದಾರೆ ಅದಕ್ಕೆಲ್ಲ ರಕ್ಷಣೆ ಮಾಡಬೇಕು ಅಂತೇಳಿ ಅವ್ರು ಬರೀ ನಾನು ಪರಿಶಿಷ್ಟ ಜಾತಿಯವನು, ನಾನು ಪರಿಶಿಷ್ಟ ವರ್ಗ ಅಂತ ಅವರೇನು ಯೋಚನೆ ಮಾಡಿರಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.